ನಮಸ್ಕಾರ ಪ್ರಿಯ ವೀಕ್ಷಕರೇ, JDS ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರ ಪಟ್ಟಾಭಿಷೇಕ ಮಾಡೋದಕ್ಕೆ ಇದೀಗ ರಂಗ ಸಜ್ಜಾಗಿದ್ದು, ಅದಕ್ಕಿಂತ ಮೊದಲು ಅವರನ್ನು ಒಬ್ಬ ಜನನಾಯಕನನ್ನಾಗಿ ಗುರುತಿಸುವ ನಿಟ್ಟಿನಲ್ಲಿ, ಜನನಾಯಕನಾಗಿ ಬೆಳೆಸುವ ನಿಟ್ಟಿನಲ್ಲಿ ಖುದ್ದು ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ಒಂದು ರಣತಂತ್ರವನ್ನು ರೂಪಿಸಿರುವಂತಹ ವಿದ್ಯಮಾನ ಇದೀಗ ನಡೀತಾ ಇದೆ. ರಾಜ್ಯಾದ್ಯಂತ ಅವರ ಪ್ರವಾಸವನ್ನು ಏರ್ಪಡಿಸಿ ಅವರನ್ನ ಜನರ ಸಮೀಪಕ್ಕೆ ಕರೆದುಕೊಂಡು ಹೋಗಿ ಆ ನಂತರ ಬೆಂಗಳೂರಿನಲ್ಲಿ ನಡೆಯಲಿರುವ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಅವರನ್ನ ಪಕ್ಷದ ಸಾರಥಿಯನ್ನಾಗಿ ಅನೌನ್ಸ್ ಮಾಡೋದಕ್ಕೆ ದೇವೇಗೌಡರು ಆ ಒಂದು ಒಂದು ತಂತ್ರವನ್ನು ರೂಪಿಸಿದ್ದಾರೆ. ಇದು ಇತ್ತೀಚಿನ ಜೆ ಡಿ ಎಸ್ನ ಒಂದು ಹೊಸ ವಿದ್ಯಮಾನವಾಗಿದ್ದು, ಇದೀಗ ಕಾರ್ಯಕರ್ತರನ್ನ, ಶಾಸಕರನ್ನ, ನಾಯಕರನ್ನ ಒಗ್ಗಟ್ಟಿನಿಂದ ಇಡೋದಕ್ಕೆ, ಒಗ್ಗಟ್ಟಿನಿಂದ ಶಕ್ತಿಯನ್ನ ರೂಪಿಸೋದಕ್ಕೆ ದೇವೇಗೌಡರು ಇಂಥದ್ದೊಂದು ತಂತ್ರವನ್ನು ರೂಪಿಸಿದ್ದಾರೆ. ಜನರೊಂದಿಗೆ ಜನತಾದಳ ಎನ್ನುವ ಒಂದು ಸ್ಲೋಗನ್ ಘೋಷಣೆ ಅಡಿಯಲ್ಲಿ ಈ ಕಾರ್ಯಕ್ರಮಕ್ಕೆ ನಾಳೆ ಕೇಂದ್ರ ಸಚಿವ ಕುಮಾರಸ್ವಾಮಿಯವರು ಖುದ್ದು ಚಾಲನೆಯನ್ನು ಕೊಡ್ತಿರೋದ್ರಿಂದ ಆ ಆ ಪಕ್ಷದಲ್ಲಿ ಒಂದು ರೀತಿಯಲ್ಲಿ ಸಂಭ್ರಮ ಮನೆ ಮಾಡಿದೆ. ಹಾಗಾದ್ರೆ ಈ ಒಂದು ಪ್ರಯತ್ನದ ಪರಿಣಾಮಗಳೇನು, ಏನೆಲ್ಲ ಆಗಬಹುದು ಅನ್ನೋದರ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಮಾಜಿ ಪ್ರಧಾನಿ ದೇವೇಗೌಡರು ಚಾಣಾಕ್ಷರು ಮತ್ತು ಯಾವ್ಯಾವ ಸಂದರ್ಭದಲ್ಲಿ ಏನೆಲ್ಲ ಅವರು ರಾಜಕೀಯ ತಂತ್ರವನ್ನು ಕೈಗೊಳ್ಳಬೇಕು ಅನ್ನೋದು ಅವರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಈ ಹಿಂದೆ ಕುಮಾರಸ್ವಾಮಿ ಅವರನ್ನ ಬೆಳೆಸಿದ, ರೂಪಿಸಿದ ರೀತಿ ನೋಡಿದ್ರೆ ಅವರೊಬ್ಬ ರಾಜಕೀಯ ಶಿಲ್ಪಿ ಅನ್ನೋದು ನಮಗೆ ಗೊತ್ತಾಗುತ್ತೆ. ಕುಮಾರಸ್ವಾಮಿ ಫಿಲ್ಮ್ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಂಡಿದ್ದವರು. ಇದ್ದಕ್ಕಿದ್ದ ಹಾಗೆ ಅವರು ರಾಜಕಾರಣಕ್ಕೆ ಬಂದಾಗ ದೇವೇಗೌಡರು ಅವರ ವ್ಯಕ್ತಿತ್ವವನ್ನು ರೂಪಿಸೋದಕ್ಕೆ ಕೊಟ್ಟಂತಹ ಗ್ರಾಮ ವಾಸ್ತವ್ಯದ ಯೋಜನೆ ಇದೆಯಲ್ಲ, ಆ ಯೋಜನೆ ಕುಮಾರಸ್ವಾಮಿ ಅವರ ವರ್ಚಸ್ಸನ್ನೇ ಬದಲಾಯಿಸಿತು. ಒಂದು ರಾಜ್ಯ ಮಟ್ಟದಲ್ಲಿ ಹಲವು ವಿಚಾರಗಳ ಬಗ್ಗೆ ಮಾತಾಡೋದಿರಬಹುದು, ರಾಷ್ಟ್ರ ಮಟ್ಟದಲ್ಲಿ ಹಲವು ವಿಚಾರಗಳ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವ ರೀತಿ ಇರಬಹುದು, ಮತ್ತು ಆಡಳಿತ ನಡೆಸುವ ಶೈಲಿ ಇರಬಹುದು, ಮತ್ತು ಆಡಳಿತದಲ್ಲಿ ಯಾವ ಯಾವ ವಿಚಾರಗಳ ಬಗ್ಗೆ ಪ್ರಿಯಾರಿಟಿಯನ್ನು ಕೊಡಬೇಕು ಎನ್ನುವಂತಹ ಜ್ಞಾನ ಇರಬಹುದು. ಇವೆಲ್ಲವೂ ಕೂಡ ದೇವೇಗೌಡರು ಕೊಟ್ಟಂತಹ ಬಳವಳಿಗಳಾಗಿದ್ದಾವೆ. ಅತ್ಯಂತ ಕಡಿಮೆ ಅವಧಿಯಲ್ಲಿ ಕುಮಾರಸ್ವಾಮಿ ಕರ್ನಾಟಕದ ಜನಪ್ರಿಯ ನಾಯಕರಾಗಿ ಬೆಳೆದರು. ಇದಕ್ಕೆ ಮುಖ್ಯವಾದಂತಹ ಕಾರಣ ದೇವೇಗೌಡರು. ಈಗಲೂ ಕೂಡ ಮಗನನ್ನು ಬೆಳೆಸಿದ ಮಗ, making of son, making of a leader. ಈಗ ಆಗ making of a leader Kumaraswamy, ಈಗ making of a leader Nikhil Kumaraswamy. ಅದೇ ತರ ಮಗನನ್ನ ಬೆಳೆಸಿದಂತಹ ದೇವೇಗೌಡರು ಇದೀಗ ಮೊಮ್ಮಗನನ್ನೂ ಬೆಳೆಸೋದಕ್ಕೆ ಅವರು ಈಗ ಒಂದು ಕಾರ್ಯತಂತ್ರವನ್ನು ರೂಪಿಸ್ತಾ ಇದ್ದಾರೆ.
ಈಗ ಜನತಾದಳವನ್ನ ಮತ್ತೆ ಸಂಘಟನಾತ್ಮಕವಾಗಿ ಕಟ್ಟಬೇಕು ಎನ್ನುವ ಛಲದ ಜೊತೆ ಮಗನ ಸಾರಥ್ಯದಲ್ಲಿ ಇದೀಗ ರಾಜ್ಯಾದ್ಯಂತ ಕಾರ್ಯಕ್ರಮವನ್ನು ಸುಮಾರು ಎರಡು ತಿಂಗಳುಗಳ ಕಾಲ ಅವರು ಟೂರ್ ಪ್ರೋಗ್ರಾಮ್ ಅನ್ನ ನಿಖಿಲ್ ಕುಮಾರಸ್ವಾಮಿ ಅವರ ಸಾರಥ್ಯದಲ್ಲಿ ಅವರು ಜನರೊಂದಿಗೆ ಜನತಾದಳ ಎನ್ನುವ ಘೋಷಣೆಯ ಜೊತೆ ರೂಪಿಸಿದರೆ ಜನರ ಹತ್ರ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಜನರಿಗೆ ಇಂಟ್ರಡ್ಯೂಸ್ ಮಾಡಬೇಕು, ಸಾರ್ವಜನಿಕವಾಗಿ ಹೇಗೆ ವರ್ತಿಸಬೇಕು, ಯಾವ ಯಾವ ಪ್ರದೇಶದಲ್ಲಿ ಯಾವ ಯಾವ ವಿಚಾರಗಳ ಬಗ್ಗೆ ಭಾಷಣ ಮಾಡಬೇಕು, ಯಾವ ಯಾವ ಪ್ರದೇಶದಲ್ಲಿ ಯಾವ ಯಾವ ಕಾರ್ಯಕರ್ತರ ಜೊತೆ ಹೇಗೆ ಇಂಟ್ರಾಕ್ಟ್ ಮಾಡಬೇಕು, ಕಾರ್ಯಕರ್ತರನ್ನ ಹೇಗೆ ವಿಶ್ವಾಸಕ್ಕೆ ತಗೋಬೇಕು, ಇವೆಲ್ಲ ವಿಚಾರಗಳ ಬಗ್ಗೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದು ತರಬೇತಿಯೂ ಕೊಟ್ಟಾಗುತ್ತೆ. ಮತ್ತು ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರಕ್ಕೆ ಮುನ್ನ karnataka ದ ಮೂಲೆ ಮೂಲೆಗಳಲ್ಲಿ ಅವರ ಹೆಸರನ್ನು ಜನಪ್ರಿಯಗೊಳಿಸಿದ ರೀತಿಯಲ್ಲೂ ಕೂಡ ಆಗುತ್ತೆ ಅನ್ನೋದು ದೇವೇಗೌಡರ ಅಂದಾಜು. ಇದರಂತೆ ನಾಳೆಯಿಂದ ಇಂಥದ್ದೊಂದು ಅದ್ಧೂರಿ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾದಂತಹ ಚಾಲನೆ ಸಿಗ್ತಿರುವ ಹಿನ್ನೆಲೆಯಲ್ಲಿ ಖುದ್ದು ಕುಮಾರಸ್ವಾಮಿ ಅವರು ಚಾಲನೆಯನ್ನು ಕೊಡ್ತಿರುವಂತಹ ಹಿನ್ನೆಲೆಯಲ್ಲಿ ಜೆ ಡಿ ಎಸ್ನಲ್ಲಿ ಮತ್ತೊಮ್ಮೆ ಸಂಭ್ರಮ ಮನೆ ಮಾಡಿದೆ. ಇದು ಒಂದು ಚಿತ್ರಣ.
ಈಗ ಒಂದು ಕಡೆ ಜಾತಿ ಗಣತಿ ಮಾಡಬೇಕು ಅಂತಕ್ಕಂಥದ್ದು ನಿರ್ಧಾರ ತೀರ್ಮಾನ ಈಗಾಗಲೇ ಕೇಂದ್ರ ಸರ್ಕಾರ ಕೈಗೆತ್ಕೊಂಡಾಗಿದೆ, ಒಂದು ಕಡೆ ಅದು ಮಾಡ್ತಾ ಇದೆ. ಪ್ರತ್ಯೇಕವಾಗಿ ನೀವು ಜಾತಿ ಗಣತಿ ಮತ್ತೆ ರಾಜ್ಯದಲ್ಲೂ ಮಾಡಬೇಕು ಅಂತಕ್ಕಂಥದ್ದು ಏನು ಅವಶ್ಯಕತೆ ಇಲ್ಲ ನನ್ನ ಅಭಿಪ್ರಾಯದಲ್ಲಿ. ಒಂದು, ಈಗಾಗಲೇ ಕಳೆದ ಹತ್ತು ವರ್ಷದ ಹಿಂದೆ ಇವತ್ತು ನೀವು ಆಗಲೇ ಜಾತಿ ಗಣತಿಯನ್ನು ನೀವೇನು ಮಾಡ್ಕೊಂಡಿದ್ದೀರಿ ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ನೂರ ಎಂಬತ್ತು ಕೋಟಿ ರೂಪಾಯಿಯಷ್ಟು ಹಣಕಾಸನ್ನು ಇವತ್ತು ವೆಚ್ಚ ಮಾಡಿದ್ದೀರಿ. ಮತ್ತೆ ಪುನಃ ಅದರ ಮೇಲೆ ಇವತ್ತು ಜನಗಳ ಒಂದು ಏನು ತೆರಿಗೆ ಮೂಲಕ ಕಟ್ತಕ್ಕಂಥ ಈ ಒಂದು ಹಣ ಮತ್ತೆ ಖರ್ಚು ವೆಚ್ಚ ಮಾಡಿ ಎಷ್ಟರ ಮಟ್ಟಕ್ಕೆ ನೀವು ಈ ಜಾತಿ ಗಣತಿನ ಸರಿಯಾಗಿ ಮಾಡ್ತೀರಾ ಅಂತಕ್ಕಂಥದ್ದು ಪ್ರಶ್ನೆ ಈಗಾಗಲೇ ಉದ್ಭವ ಆಗಿದೆ. ಇದು ಕೇವಲ ನಿಮ್ಮ ರಾಜಕಾರಣದ ಲಾಭಕ್ಕೋಸ್ಕರ ಕೆಲವೊಂದಷ್ಟು ಸಮುದಾಯಗಳನ್ನ ಮೇಲೆತ್ತಕ್ಕಂಥದ್ದು, ಇನ್ನೊಂದಷ್ಟು ಜಾತಿಗಳನ್ನು ತುಳಿತಕ್ಕಂಥ ಒಂದು ಕೆಲಸ ಆಗ್ತಾ ಇದೆ ಅಂತಕ್ಕಂಥದ್ದು ಇದು ಭಾಳ ಸ್ಪಷ್ಟ. ಆದರೆ ಈಗ ನಾನು ಹೇಳ್ದಂಗೆ ಜಾತಿ ಗಣತಿ ಈಗಾಗಲೇ ಜನಗಣತಿ ಆಗಬೇಕು, ಜಾತಿ ಗಣತಿ ಆಗಬೇಕು ಅಂತಕ್ಕಂಥದ್ದು ಈಗಾಗಲೇ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದ್ದಾರೆ. ಮತ್ತೆ ಪ್ರತ್ಯೇಕವಾಗಿ ಮಾಡ್ತಕ್ಕಂಥದ್ದು ಅನವಶ್ಯಕ, ಮತ್ತೆ ದ ದುಂದು ವೆಚ್ಚ ಮಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಇದು ಬೇಡ ಅಂತಕ್ಕಂಥದ್ದು ಬಹುಶಃ ಬಹುತೇಕರ ಒಂದು ಭಾವನೆ.
ಒಂದು ಇಂಪಾರ್ಟೆಂಟ್ ವಿಚಾರಕ್ಕೆ ಬರ್ತೀನಿ. ಈ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ನೇಮಕ ಮಾಡ್ತಿರುವ ಹಿನ್ನೆಲೆಯಲ್ಲಿ ಮತ್ತೂ ಒಂದು ಪೊಲಿಟಿಕಲ್ ರೀಸನ್ ಇದೆ. ಯಾಕೆಂತಂದ್ರೆ BJP ಮತ್ತು ಜೆ ಡಿ ಎಸ್ ನಡುವೆ ಮೈತ್ರಿ ಆಗಿದೆ, ಆದರೂ ಕೂಡ ಇತ್ತೀಚಿನ ತಿಂಗಳುಗಳಲ್ಲಿ ಈ ಇಬ್ಬರೂ ಪಕ್ಷಗಳು, ಎರಡೂ ಪಕ್ಷಗಳು ಜಂಟಿಯಾಗಿ ಕಾರ್ಯಕ್ರಮವನ್ನು ರೂಪಿಸ್ತಾ ಇಲ್ಲ. ಮೊನ್ನೆ ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ ಅವರೆಲ್ಲ ಜಾಯಿಂಟ್ ಆಗಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ ಬಿಟ್ಟರೆ ಬೇಕಾದಷ್ಟು ಈ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ಗಳು, ಕಾರ್ಯಕ್ರಮಗಳನ್ನು BJP ಹಮ್ಮಿಕೊಂಡಂಥ ಸಂದರ್ಭದಲ್ಲಿ JDS ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ. JDS ಭದ್ರನೆಲೆ ಅಂತ ಗುರುತಿಸಲ್ಪಟ್ಟಿರುವ ಹಳೆ ಮೈಸೂರು ಭಾಗದಿಂದಲೇ ಅವರ ಜನಾಕ್ರೋಶ ಯಾತ್ರೆಯನ್ನ BJP ಅಲ್ಲಿಂದಲೇ ಆರಂಭ ಮಾಡ್ತು. ಅಲ್ಲಿಗೆನೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಬಂದು ಆರಂಭ ಮಾಡಿದ್ರು. ಆದರೂ ಕೂಡ ಅಲ್ಲಿ JDS ಅನ್ನ ವಿಶ್ವಾಸಕ್ಕೆ ಅವರು ತೆಗೆದುಕೊಳ್ಳಿಲ್ಲ. ಹೀಗಾಗಿ ಬರುವ ದಿನಗಳ ರಾಜಕೀಯಗಳಲ್ಲಿ ಯಾವ ರೀತಿಯ ತಿರುವುಗಳು ಹೇಗೆ ಹೇಗೆ ಕಾಣಿಸ್ಕೊತಾವೋ ಅಂತಹ ಸಂದರ್ಭದಲ್ಲಿ ಪಕ್ಷ ಬಲಶಾಲಿಯಾಗಿರಬೇಕು. ಯಾರನ್ನೋ ನೆಚ್ಚಿ, ಯಾರದ್ದೋ ಬಲದ ಮೇಲೆ, ಯಾರದ್ದೋ ಮೈತ್ರಿಯ ಮೇಲೆ ನಾವು ಪಕ್ಷವನ್ನ ಕಟ್ತೇವೆ, ಸಂಘಟನಾತ್ಮಕವಾಗಿ ಅವರನ್ನ ನಾವು ಡಿಪೆಂಡ್ ಆಗ್ತೇವೆ ಅಂದ್ರೆ ನಮಗೆ ಅದರಿಂದ ಅನುಕೂಲ ಆಗೋದಿಲ್ಲ. ತಾವು JDS ಪಕ್ಷದ ನಾಯಕರಾಗಿ, JDS ತಮ್ಮ ಪಕ್ಷವಾಗಿ ಬಲಶಾಲಿಯಾಗಿ ನಾವು ಬೆಳಿಬೇಕು, ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕು. ಕಾರ್ಯಕರ್ತರಿಗೆ ಶಕ್ತಿ ಬರಬೇಕಾದ್ರೆ ಫುಲ್ ಟೈಮ್ ಕಾರ್ಯಕರ್ತರನ್ನ ಪಕ್ಷಕ್ಕೆ ಸಿದ್ಧಪಡಿಸಬೇಕು. ಅಂದ್ರೆ ಬೇಕಾದಷ್ಟು ಜನ ಅವರವ್ರ ಬಿಸ್ನೆಸ್ಸು, ಅವರವರ ಕೆಲಸಗಳಲ್ಲಿ ನಿರತರಾಗಿರ್ತಾರೆ. ಆದರೆ ಈ ಬಾರಿ ಕೇಡರ್ ಬೇಸ್ಡ್ ಏನ್ ಕಮ್ಯುನಿಸ್ಟ್ ಪಾರ್ಟಿಗಳ ತರ ಅಥವಾ ಆರ್ ಎಸ್ ಎಸ್ ಸಂಘಟನೆಗಳ ತರ ಪೂರ್ಣಾವಧಿ ಕಾರ್ಯಕರ್ತರನ್ನ ಪಕ್ಷಕ್ಕೆ ನೇಮಿಸಿಕೊಳ್ಳೋದಕ್ಕೆ ದೇವೇಗೌಡರ ಸಲಹೆಯ ಮೇರೆಗೆ ಒಂದು ಕಾರ್ಯತಂತ್ರವನ್ನ ರೂಪಿಸಲಾಗಿದೆ. ಹೀಗೆ ಸರಿಸುಮಾರು ಎರಡು ಎರಡೂವರೆ ತಿಂಗಳು ರಾಜ್ಯಾದ್ಯಂತ ಪ್ರವಾಸದ ಬಳಿಕ, ರಾಜ್ಯಾದ್ಯಂತ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ನಡೆಸಿದ ಬಳಿಕ ಬೆಂಗಳೂರಲ್ಲಿ ನಡೆಯುವ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಪಕ್ಷದ ರಾಜ್ಯಾಧ್ಯಕ್ಷರಾಗಿ ವಿದ್ಯುಕ್ತವಾಗಿ ಪಟ್ಟಾಭಿಷೇಕ ಮಾಡಿ ಘೋಷಣೆಯನ್ನ ಮಾಡಿ ಅವರಿಗೆ ಇಡೀ ಪಕ್ಷದ ಸಾರಥ್ಯವನ್ನು ಕೊಡುವಂತಹ ಒಂದು ಸ್ಟ್ರಾಟಜಿಯನ್ನ, ತಂತ್ರಗಾರಿಕೆಯನ್ನ ಖುದ್ದು ದೇವೇಗೌಡರು ರೂಪಿಸಿದ್ದಾರೆ. ಇದರ ಓವರಾಲ್ ಜವಾಬ್ದಾರಿಯನ್ನ ಖುದ್ದು ದೇವೇಗೌಡರೇ ತೆಗೆದುಕೊಂಡಿದ್ದಾರೆ. ಈ ನಿಖಿಲ್ ಈ ಒಂದು ಜನರೊಂದಿಗೆ ಜನತಾದಳ ಒಂದು ಆಕರ್ಷಕ ಹೆಸರಿನ ಯಾತ್ರೆಯ ಸಂದರ್ಭದಲ್ಲಿ ನಡು ನಡುವೆ ಕುಮಾರಸ್ವಾಮಿ ಅವರು ಕೂಡ ರ್ಯಾಲಿಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಸಾಧ್ಯತೆ ಇದೆ. ಅಗತ್ಯ ಬಿದ್ದರೆ ದೇವೇಗೌಡರು ಕೂಡ ಅವರಿಗೆ ಆರೋಗ್ಯ ಪರ್ಮಿಟ್ ಮಾಡಿದರೆ ಅವರು ಕೂಡ ಒಂದು ಕಾರ್ಯಕ್ರಮದಲ್ಲಿ ಅಥವಾ ಎರಡು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೂ ಭಾಗವಹಿಸಬಹುದು ಎನ್ನುವಂತಹ ಒಂದು ವಿದ್ಯಮಾನ ಮಾಹಿತಿ ನಮಗೆ ಸಿಕ್ಕಿದೆ. ಒಟ್ಟಾರೆ JDS ಪಕ್ಷಕ್ಕೆ ಇದೀಗ ಒಂದು ಹೊಸ ಚೈತನ್ಯವನ್ನ ಕೊಡೋದಕ್ಕೆ ಆ ಪಕ್ಷದ ನಾಯಕರು ಇಷ್ಟೆಲ್ಲ ರೂಪುರೇಷೆಗಳನ್ನ ರೂಪಿಸಿದರೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಭವಿಷ್ಯದ JDS ನಾಯಕರನ್ನಾಗಿ ಪ್ರೊಜೆಕ್ಟ್ ಮಾಡೋದಕ್ಕೆ ಇಷ್ಟೆಲ್ಲ ತಂತ್ರಗಳನ್ನ ಖುದ್ದು ದೇವೇಗೌಡರ ಸಾರಥ್ಯದಲ್ಲಿ ರೂಪಿಸಲಾಗ್ತಿದೆ ಅನ್ನುವ ಒಂದು ಮಾಹಿತಿಯ ಜೊತೆಗೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.